ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಒಳ್ಳೆ ಹುಂಜಾದ್ರೂ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇದು ಇದೇನಾದರೂ ತೊಗೋಬೇಕನ್ಸಿದ್ರೆ ವೀಡಿಯೋನ ಕೊನೆಯವರೆಗೂ ನೋಡಿ, ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವೀಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಸ್ನೇಹಿತರೆ, ಇವತ್ತು ಸಿರಾ ತಾಲೂಕಿನಿಂದಾದ್ರೆ ಅಣ್ಣವರು ಕುಮಾರ್ ಅನ್ನೋರು ಈ ಹುಂಜ ಸೇಲ್ ಮಾಡ್ತಾ ಇದ್ದಾರೆ. ಕಲರ್ ಬಂದುಬಿಟ್ಟು ನಮ್ಲಿ ಕಲರು, ಹೈಟ್ ಬಂದುಬಿಟ್ಟು ಇಪ್ಪತ್ತು ಇಪ್ಪತ್ತೆರಡು ಇರ್ಬೋದು ಅಂತ. ಇನ್ನು ವೇಟ್ ನೋಡೋದಾದರೆ ಇದ್ರದ್ದು ಎರಡೂವರೆ ಕೆ ಜಿ ತೂಕ ಇದೆ ಅಂತೆ. ಇನ್ನು ಇದರ ಏಜ್ ಬಂದುಬಿಟ್ಟು ಒಂದು ವರ್ಷ. ಅಣ್ಣವರು ಇದರ ರೇಟ್ ಬಂದುಬಿಟ್ಟು ನಮಗೆಲ್ಲ ತ್ರೀ ತೌಸಂಡ್ ಅಂತ ಹೇಳಿದರೆ, ಮೂರು ಸಾವಿರ ರೇಟ್ ಅಂತ ಹೇಳಿದ್ರೆ, ಇದೇನು ಫೈನಲ್ ರೇಟು ಅಥವಾ ಡಿಸ್ಕೌಂಟ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ನೀವು ಒಂದು ಸಲ ಕಾಲ್ ಮಾಡಿ. ಡೆಲಿವರಿ ಬಗ್ಗೆ ಅಣ್ಣವರಾದರೆ ಏನೂ ಹೇಳಿಲ್ಲ. ನಿಮಗೇನಾದರೂ ಈ ಹುಂಜ ತೊಗೋಬೇಕು ಅನಿಸಿದರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲಲ್ಲಿರುತ್ತೆ. ಯಾರಾದರೂ ತೊಗೋಬೇಕು ಅನಿಸಿದರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಕುಮಾರ್ ಅಂತ, ಊರು ಬಂದುಬಿಟ್ಟು ಸಿರಾ ತಾಲೂಕು ಹತ್ರ ಒಂದು ಹಳ್ಳಿ ಅಂತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. Thank you.